ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 29. ನೀವೇನಾರ ಮುಂಚಿನ 28 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 28 ವಿಡಿಯೋ ನೋಡ್ಬಿಟ್ಟು ಭಾಗ 29 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ನೀನೇನಪ್ಪ ನವೀನ್ ಅಂದ್ರೆ? ಹ್ಞೂ ಸರ್, ನಾನೇ. ನೀವೇ ಮಾದೇಶನ್ ಕಡೆಯವರು? ಹ್ಞೂ ಕಣಪ್ಪ, ನಾವೇ. ಈಗ ಹೆಂಗಿದ್ದಾನಪ್ಪ ಮಾದೇಶ, ಎಲ್ಲಿದ್ದಾನಪ್ಪ? ಸರ್, ಆಪರೇಷನ್ ಮಾಡಕ್ಕೆ ಅಂದ್ಬಿಟ್ಟು ಆಪರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಅರ್ಧ ಗಂಟೆ ಆಯ್ತು, ಇನ್ನು ಡಾಕ್ಟರ್ ಆಚೆ ಬಂದಿಲ್ಲ, ಇನ್ನು ಏನು ಹೇಳಿಲ್ಲ. ಬುಲ್ಡಿಗೆ ಸಿಕ್ಕಾಪಟ್ಟೆ ಏಟ ಆಯ್ತು ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಅಲ್ಲ ಕಣಪ್ಪ, ಏನಾಯ್ತಪ್ಪ? ಅದ್ ಹೆಂಗ್ ಬಿದ್ನಪ್ಪ ನಮ್ಮ ಮಾದೇಶ? ಅಜಯ್, ಶೆಟ್ಟಿಕೆರೆ ರೋಡಲ್ಲಿ ಇವ್ರು ಬಂದವ್ರೆ. ಅಲ್ಲಿ ಯಾವನ ಕಳ್ಳನ ಮಕ್ಕಳು ತಂತಿ ಕಟ್ಬಿಟ್ರ ಅಡ್ಡವ, ಬಿಳೆ ತಂತಿಯ. ಪಾಪ ಇವ್ರು ನೋಡಿಲ್ಲ, ನೀವು ಸ್ಪೀಡಾಗಿ ಬಂದ್ಬಿಟ್ಟವ್ರೆ. ಬಂದ್ ಬಂದ ಏನಾಯ್ತೆ, ತಂತಿ ತಡೆದ್ಬಿಟ್ಟು ನೆಲಕ್ಕೆ ದಬಾರ ಬಿದ್ದೇ ಬಿಟ್ಟವ್ರಿ. ಬೈಕು ಅಷ್ಟು ದೂರ ಬಿದ್ದೈತಿ, ತಂತಿ ತಡೆದ ತಕ್ಷಣ ಏನ್ ಮಾಡ್ಬಿಟ್ರೆ ನೆಲಕ್ಕೆ ಬಿದ್ಬಿಟ್ಟವ್ರಿ. ಮತ್ತ ಆ ರೋಡ್ ನೋಡು, ತಲೆ ಚೆನ್ನಾಗಿ ಏಟ ಆಗ್ಬಿಟ್ಟೈತೆ ಕಣಜಿ. ಆಮೇಲೆ ನಾವು ನಮ್ಮ ಅಪ್ಪ ನಮ್ಮ ಅಣ್ಣ ನಾವು ಬಂದು ಇದ್ಯಾರಪ್ಪ ಇದು ಹಿಂಗ್ ಬಿದ್ಬಿಟ್ಟವ್ರಲ್ಲ ಅಂದ್ಬಿಟ್ಟು ಬಂದು ನೋಡ್ತೀವಿ. ಇವ್ರಿಗೆಲ್ಲ ಜ್ಞಾನನೇ ಇಲ್ಲ, ಜ್ಞಾನ ತಪ್ಪಿಟ್ಟವ್ರಿ. ರಕ್ತ ಏನು ಹೋಗ್ತೈತಿ, ಕೈ ಕಾಲೆಲ್ಲ ತರಿಸ್ಕೊಂಡೈತಿ, ಮಂಡಿ ಎಲ್ಲ ತರಿಸ್ಕೊಂಡೈತಿ, ರಕ್ತನ ತುಂಬಾನೇ ಹೋಗ್ತೈತಿ. ಅವ ನಾವೇ ಮಾಡ್ಬಿಟ್ಟು ಬೇಗ ಆಂಬುಲೆನ್ಸ್ ಫೋನ್ ಮಾಡ್ಕೊಂಡ್ಬಿಟ್ಟು ಕರ್ಕೊಂಡ್ ಬರ್ತಾನೆ ಇದ್ದ ಹಾಸ್ಪಿಟ್ಲಿಗೆ. ಏನು ಅಡ್ಡ ತಂತಿ ಕಟ್ಟಿದ್ರ? ಅಯ್ಯೋ, ಅವ್ರ ನೆಗ ಬಿದ್ದೋಗ, ಅವ್ರ ಮನೆ ಹಾಳಾಗೋಗ, ಅವ್ರ ಮನೆ ಗುಡಿಸ್ಕೊಂಡ ಹತ್ರ ಆಗೋಗ, ಅವ್ರಿಗೆ ಬರ್ಬಾರ್ದು ಬರ, ಅವ್ರಿಗೆ ಆಪತ್ ಪಂಚ ಚಾಪೆ ಸುತ್ಕೊಂಡು ಹೋಗ, ಅವ್ರ ಕೈ ಕರುನಾರ ಕಡೆ ಅವ್ರ ಸೊಲ್ಲ ಅಡ್ಗ. ಆ ಇಂಥ ಹುಡುಗುಗೆ, ಇಂಥ ಒಳ್ಳೆ ಹುಡುಗುಗೆ ಇಂಥ ಅನ್ಯಾಯ ಮಾಡ್ಬಿಟ್ರಲ್ಲಪ್ಪ. ಇವನೇ ಮಾಡಿದ್ದ ಅಂತ ಕಣನ ಅವ್ರಿಗೆ. ಅವ್ರ ನೆಗ ಬಿದ್ದೋಗ, ಅವ್ರಿಗೆ ಮಾತ್ರ ಒಳ್ಳೇದಲ್ಲ, ದೇವ್ರು ಅವ್ರಿಗೆ ಸರ್ರೆ ಶಿಕ್ಷೆ ಕೊಡ್ತಾನೆ, ಅವ್ರಿಗೆ ಸರ್ರೆ ಮಾಡ್ತಾನೆ. ಆ ಇಂಥ ಒಳ್ಳೆ ಹುಡುಗುಗೆ ಅನ್ಯಾಯ ಗೊಬ್ಬಳಿಸ್ಬಿಟ್ಟು ಹುಡುಗಿಗೆ ತಲೆಗೆಲ್ಲ ಏಟಾಗಿ ಮಾಡ್ಬಿಟ್ರಲ್ಲಪ್ಪ. ಡಾಕ್ಟ್ರ್ ಏನಂದ್ರಪ್ಪ? ಡಾಕ್ಟ್ರು ಅವ್ರ ಮುಂಚೆ ನೋಡಿದ್ರಂತೆ, ಅದೇ ಯಾರನ್ನ ಗೌರಿ ಇಲ್ಲಿಗೆ ಅಡ್ಮಿಟ್ ಮಾಡಿದ್ರಂತಲ್ಲ, ಕೈ ಮುರ್ಕೊಂಡೇನವ. ಓ ಮಾದೇಶ ಅಂದ್ಬಿಟ್ಟು ಬೇಗ ಡಾಕ್ಟ್ರ್ ಪಾಪ ಇಮಿಡಿಯೇಟ್ ಆಗಿ ಒಳಗೆ ಕರ್ಕೊಂಡು ಆಪರೇಷನ್ ಥಿಯೇಟರ್ಗೆ ಹೋಗೇ ಬಿಟ್ರು. ಏನು ದೂಸರ ಮಾತೇ ಆಡ್ಲಿಲ್ಲ, ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತಾ ಇದಾರೆ. ಏನಪ್ಪ, ಪ್ರಾಣಕ್ಕೇನು ಅಪಾಯ ಇಲ್ಲ ಅಂತ ಹೇಳಿರ್ತಾನೆ ಸರ್? ಅದೇನು ಹೇಳಿಲ್ಲ ಸರ್. ಬಂದ್ ಬಂದ ತಕ್ಷಣ ಒಳಗೆ ಆಪರೇಷನ್ ಥಿಯೇಟರ್ ಕರ್ಕೊಂಡು ಹೋಗೇ ಬಿಟ್ರು. ಬ್ಲಡ್ ತುಂಬಾನೇ ಹೋಗ್ತಾ ಇದೆ, ತಲೆಗೆ ತುಂಬಾನೇ ಏಟಾಗಿದೆ ಅಂತ ಅದೇನು ಹೇಳಿಲ್ಲ. ಅವ್ರಿಗೇನಾರ ಆದ್ರೆ ನಾನು ನಿಜವಾಗ್ಲೂ ಬದುಕಿರಲ್ಲ. ಅವ್ನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ, ನಾನು ನೆಗಬಿದ್ನಲ್ಲಿ ಕಾಯ ಬಿಡ್ತೀನಿ. ಏನು ಆಗಲ್ಲ, ಸುಮ್ದಿರ್ ಮಗಳೇ, ಅಳ್ಬೇಡ ಕಣವ, ದೇವರಿದಾನೆ, ಸುಮ್ದಿರು. ಅಲ್ಲ, ಇನ್ಯಾವ ಮನೆ ಹಾಳ ಮಕ್ಳು ಇಂತ ಕೆಲಸ ಮಾಡಿರು ಅಂತ ಕಾಣೋಣ. ಹುಡುಗ ಯಾರಿಗೆ ಅನ್ಯಾಯ ಮಾಡಿತ್ತು? ಆ ಚಿಂದಂತ ಹುಡುಗ, ಅದ್ ಯಾರಂತ ಅಲ್ಕ ಕೆಲಸ ಮಾಡ್ರು ಅಂತ ಮನ್ಯಾಗ ಕೆಲಸ ಮಾಡ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾವನಾರ ಮಾಡಿರ್ಲಿ, ಯಾವಳಾರ ಮಾಡಿರ್ಲಿ, ಅವ್ರಿಗೆ ಮಾತ್ರ ಒಳ್ಳೇದಾಗಲ್ಲ. ಆ ಭಗವಂತ ತಕ್ಷಣ ಅವ್ರಿಗೆ ಶಿಕ್ಷೆ ಕೊಡ್ತಾನೆ, ತೋರಿಸ್ತಾನೆ ಸರಿಯಾಗಿ ದೇವ್ರು. ಆ ಹುಡುಗ ಯಾರಿಗೂ ಅನ್ಯಾಯ ಮಾಡಿದ್ದಲ್ಲ, ಏನೂ ಇಲ್ಲ. ಮಾದೇಶ, ಏನಾಯ್ತಪ್ಪ ಮಗನೇ ನಿನಗೆ? ಅಣ್ಣ, ಎಲ್ಲಿಂದ ಮಾದೇಶ, ಎಲ್ಲಿಂದ ತೋರಿಸಿ ನನಗೆ? ನಿಜವಲ್ಲ, ಅವ್ರಿಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾನು ಖಂಡಿತ ಬದುಕಿರಲ್ಲ. ಅಣ್ಣ ಅಳ್ಬೇಡ ಸುಂದ್ರಣ್ಣ, ಡಾಕ್ಟ್ರು ಆಪರೇಷನ್ ಮಾಡ್ತವ್ರಂತೆ. ಸುಂದ್ರಣ್ಣ ಏನೂ ಆಗಲ್ಲ, ಹೆದರಿಕೆ ಬೇಡ ಸುಂದ್ರಣ್ಣ. ಏನಾಯ್ತಂತ ಗಜ್ಜಿ, ಹೆಂಗಾಯ್ತಂತಜ್ಜಿ? ಅಯ್ಯೋ ಯಾವನ ಮುಂಡೆ ಮಕ್ಕಳು ಅವ್ರ ಮಂಚರ ಹಾಳಾಗೋಗ, ಅವ್ರ ವಂಶ ನಿರ್ವಂಶ ಆಗ ದಾರಿಗೆ ತಂತಿ ಕಟ್ಬಿಟ್ಟು ನಮ್ಮ ಆದೇಶದ ಬೀಳಿಸ್ಬಿಟ್ಟವ್ರೆ. ಅದಕ್ಕೆ ಬಿತ್ತಷ್ಟು ತಲೆಗೆಲ್ಲ ಏಟ ಆಯ್ತಂತೆ, ಸಿಕ್ಕಾಪಟ್ಟೆ ರಕ್ತ ಎಲ್ಲ ಹೋಗ್ತಂತೆ, ಅಮ್ಮ ಕೈ ಕಾಲೆಲ್ಲ ತಳಚ್ಕೊಂಡೈತಂತೆ. ಹೆಂಗ ಸೌದೆ ಹುಡುಗ ದೇವ್ರ ಬಂದ ಬಂದ್ಬಿಟ್ಟು ಪುಣ್ಯಾತ್ಮ ಹೆಂಗ ಹಾಸ್ಪಿಟಲ್ ಕರ್ಕೊಂಡ್ ಬಂದ್ ಅಡ್ಮಿಟ್ ಮಾಡನೆ ಕಣ. ಯಾವನ ಹಂಗ ಕೆಲಸ ಮಾಡ್ಯಾನ. ಅಯ್ಯೋ ಅವ್ರಿಗೆ ಬರ್ಬಾರ್ದು ಬರ. ನಮ್ಮ ಹುಡುಗ ಏನ್ ಅನ್ಯಾಯ ಮಾಡಿದ್ದ? ಯಾರ್ ತಂಟಕ್ಕ ಹೋದಾರಲ್ಲ, ಯಾರಿಗೂ ಅನ್ಯಾಯ ಮಾಡ್ತಾರಲ್ಲ, ಯಾರಿಗೂ ಕೇಳಿ ಬಯಸ್ತಾರಲ್ಲ, ಇಂಥರಿಗೆ ಇಂಥ ಕೆಲಸ ಮಾಡಾರ ಪಾಪಿ ನನ್ ಮಕ್ಳು. ಅವ್ನ ಯಾವ ಅಂತ ಓದಾರ ಮಾತ್ರವ ಸುಮ್ನೆ ಬಿಡಲ್ಲ, ಅಡ್ಡಡ್ಡ ಮುಂದೆ ಸಿಗದಾಕ್ಬಿಡ್ತೀನಿ ಆಗಿದ್ದಾಗ್ಲಿ. ಅದೇ ಕಾರಣ ಇನ್ಯಾವ ಮನೆಯಾಳ ನನ್ ಮಕ್ಳು, ಅದ್ಯಾವ ಮನೆಯಾಳ ಮುಂಡರು ಇಂಥ ಕೆಲಸ ಮಾಡಿರೋ ಅಂತ ಕಾರಣ ಯಾವಳು ಅಂತಾನೆ ಗೊತ್ತಾಗ್ತಿಲ್ಲ, ಯಾವಳು ಅಂತಾನೆ ಗೊತ್ತಾಗ್ತಿಲ್ಲ. ಇಂಥವ್ರು ಅಂತ ಗೊತ್ತಾರ ಮಾತ್ರವ ಅವ್ರು ಮಾತ್ರ ಸುಮ್ನೆ ಬಿಡಲ್ಲ. ಅಯ್ಯೋ ಅವಳಿಗೆ ಹೇಳಕ್ ಹೋಗ್ಲಿಲ್ಲ ಕಣವ, ಇಲ್ಲೇ ಬತ್ತಿನ ಕಡೆ ಅಂತ ಬಂದ್ಬಿಟ್ಟೆ. ಅವಳಿಗೆ ಏನಾರ ಗೊತ್ತಾರ ಮಾತ್ರವ ಅಲ್ಲೇ ಎದೆ ಹೊಡ್ಕ ಸತ್ತ ಬಿಡ್ತಾಳೆ. ಮಗ ಅಂದ್ರೆ ಪಂಚ ಪ್ರಾಣ, ಅವಳಿಗೇನು ಹೇಳಕ್ ಹೋಗ್ಲಿಲ್ಲ, ಗಾಬರಿ ಆಗ್ತಾಳೆ ಅಂತ ಹಂಗೆ ಬಂದೆ. ಹಾ ಡಾಕ್ಟರ್ ಬಂದ್ರು. ಡಾಕ್ಟ್ರೇ ಹೆಂಗಿದಾರೆ ಡಾಕ್ಟರ್ ನನ್ ಮಗ?
ನೋಡಿ, ಈ ಔಟ್ ಆಫ್ ಡೇಂಜರ್, ಪ್ರಾಣಕ್ಕೇನು ಅಪಾಯ ಇಲ್ಲ, ಯಾರೇನು ಹೆದರ್ಕೊಳಕ್ ಹೋಗ್ಬೇಡಿ. ಆಪ್ರೇಷನ್ ಎಲ್ಲ ಮಾಡಿದ್ದೀನಿ, ಸಕ್ಸಸ್ ಆಗಿದೆ. ಇನ್ನೂ ಅವನಿಗೆ ಎಚ್ಚರಿಕೆ ಆಗಿಲ್ಲ. ಆಮೇಲೆ ಎಚ್ಚರಿಕೆ ಆಗುತ್ತೆ, ಸ್ವಲ್ಪ ಹೊತ್ತು ಎಚ್ಚರಿಕೆ ಆಗುತ್ತೆ. ಅವನಿಗೆ ಜ್ಞಾಪಕ ಶಕ್ತಿ ಹೋಗೋಂಥ ಚಾನ್ಸಸ್ ತುಂಬಾ ಇದೆ. ಓಕೆನಾ? 90% ಅವನಿಗೆ ಹಳೆದನ ಜ್ಞಾಪಕ ಬರಲ್ಲ. ಸ್ವಲ್ಪ ದಿನ ಆದಮೇಲೆ, ವರ್ಷ ಆದಮೇಲೆ ಬರ್ಬೋದು. ಬಟ್ ಅದು ನಿಮ್ಮ ಕೈಲಿರುತ್ತೆ, ಯಾವ ಥರ ಅವನಿಗೆ ಜ್ಞಾಪಕ ಶಕ್ತಿ ತರಿಸ್ಕೊಳೋದೆಲ್ಲ ನಿಮ್ಮ ಕೈಲಿರುತ್ತೆ. ಅವ್ನು ಓಡಾಡಿದ ಜಾಗ, ಬಟ್ ನೀವು ಮಾತಾಡೋದೆಲ್ಲ ಅವನಿಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಬರುತ್ತೆ. ತುಂಬಾ ಟೈಮ್ ತಗೊಳುತ್ತೆ ಅದಕ್ಕೆ ಜ್ಞಾಪಕಶಕ್ತಿ ಬರೋಕ್ಕೆ. ಓಕೆನಾ? 90% ಅವನಿಗೆ ಜ್ಞಾಪಕಶಕ್ತಿ ಬರೋದು ಡೌಟೆ. ಈ ಹುಡುಗ ಹೆಂಗ ಆ ಟೈಮ್ ಸರಿಯಾಗಿ ಕರ್ಕೊಂಬಂದಿದ್ರಿಂದ ಅವನಿಗೆ ಪ್ರಾಣಕ್ಕೇನು ಅಪಾಯ ಇಲ್ಲ. ನಿಜವಾಗ್ಲೂ ಹುಡುಗನ ನೀವು ಮರಿಬಾರ್ದು. ಪಾಪ ದಾರಿಲಿ ಹೋಗ್ತಿದ್ದ ನೀವು ನವೀನು ಕರ್ಕೊಂಬಂದು ಬೇಗ ಅಡ್ಮಿಟ್ ಮಾಡಿದ್ರಿಂದ ಅವನಿಗೇನೋ ಪ್ರಾಣಕ್ಕೆ ಅಪಾಯ ಆಗಲಿಲ್ಲ. ಲೇಟ್ ಆಗಿದ್ರೆ ಮಾತ್ರ ಬ್ಲಡ್ ಅಲ್ಲೇ ತುಂಬ ಹೋಗಿದ್ರಿಂದ ಅವನು ಬದುಕೋದೇ ಕಷ್ಟ ಆಗಿತ್ತು.
ಹೌದಾ ಡಾಕ್ಟ್ರೇ, ಪ್ರಾಣಕ್ಕೇನಪ್ಪ ಇಲ್ಲ ತಾನೇ?
ಇಲ್ಲ ಇಲ್ಲ, ಪ್ರಾಣಕ್ಕೇನು ಅಪಾಯ ಇಲ್ಲ. ಈ ಔಟ್ ಆಫ್ ಡೇಂಜರ್, ಏನು ಹೆದ್ರ್ಕೊಳಕ್ ಹೋಗ್ಬೇಡಿ ಯಾರನ್ನು.
ಡಾಕ್ಟ್ರೆ ಈಗ ಹೋಗಿ ಅವ್ನು ನೋಡ್ಬೋದ ಆದೇಶ ನಾವು?
ಇಲ್ಲ ಕಣಜಿ, ಇವಾಗ ನೋಡೋಕ್ಕಾಗಲ್ಲ. ಇನ್ನೂ ಅವನಿಗೆ ಎಚ್ಚರಿಕೆ ಆಗಿಲ್ಲ, ಜ್ಞಾನ ಬಂದಿಲ್ಲ. ಜ್ಞಾನ ಬಂದಮೇಲೆ ನಾವು ಅವನ್ನ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಅವಾಗ ನೋಡೋರಂತೆ. ಅವ್ನು ಇವಾಗಲೇ ಅವನು ಮಾತಾಡೋದು ಡೌಟು, ಇನ್ನು ಇವಾಗಲೇ ಅವ್ನು ಕಣ್ಬಿಡೋದು ಡೌಟೇ. ಅವನಿನ್ನೂ ಜ್ಞಾನ ಬರೋದು ತುಂಬ ಟೈಮ್ ಆಗುತ್ತೆ. ಆಮೇಲೆ ಅವ್ನು ಕಣ್ಬಿಟ್ರು ಅವನಿಗೆ ಮಾತಾಡೋದೆಲ್ಲ ತುಂಬ ದಿನ ಬೇಕಾಗುತ್ತೆ. ಅವನಿಗಿನ್ನೂ ಏನು ಜ್ಞಾಪಶಕ್ತಿ ಇರಲ್ಲ, ತುಂಬಾ ಏಟ್ ಬಿದ್ದಿದೆ ತಲೆಗೆ.
ಅಯ್ಯೋ.
ಅವನು ಹೆಲ್ಮೆಟ್ ಹಾಕೊಂಬಿಟ್ಟಿದ್ರೆ ಇಷ್ಟೆಲ್ಲ ತೊಂದರೆನೇ ಆಗ್ತಿರಲಿಲ್ಲ. ತಲೆಗೆ ಏಟೇ ಬೀಳ್ತಿರಲಿಲ್ಲ, ಕೈ ಕಾಲು ತಲಚ್ಕೊಂಡತೆ ಬಿಡಿ, ಅದು ಹೆಂಗ ಹುಷಾರಾಗುತ್ತೆ, ಬೇಗ ವಾಸಿ ಆಗುತ್ತೆ. ತಲೆಗೆ ಏಟ್ ಬೀಳಬಾರ್ದು, ತಲೆ ತುಂಬಾ ಮುಖ್ಯ. ಮನುಷ್ಯನ ದೇಹದಲ್ಲಿ ತಲೆ ತುಂಬಾ ಮುಖ್ಯ. ಅದಕ್ಕೆ ಏಟ್ ಬಿದ್ದರೆ ತುಂಬಾ ಕಷ್ಟ. ಅವ್ನು ಹೆಲ್ಮೆಟ್ ಹಾಕೊಳ್ಳಿ ಅಂತ ಅದಕ್ಕೆ ಪೊಲೀಸ್ನವ್ರುಗಳು ಬಡ್ಕೊಳೋದು. ನಾವು ನೀವೆಲ್ಲ ಪೊಲೀಸ್ ತಾನೇ ಬೈಕಂತೀರ, ಹಿಡಿತಾರೆ, ಅದು ಹಿಡಿತಾರೆ, ಇದು ಹಿಡಿತಾರೆ, ಫೈನ್ ಹಾಕ್ತಾರೆ ಅಂತವ. ಅಷ್ಟಿದ್ದಲ್ಲೇ ಮಾಡಿಲ್ಲ, ಅದಕ್ಕೆ ಹೆಲ್ಮೆಟ್ ಹಾಕಿದ್ರೆ ಇಷ್ಟೆಲ್ಲ ತೊಂದರೆನೇ ಆಗ್ತಿರಲಿಲ್ಲ. ಸರಿ, ನೀವು ಯಾರು ಹೆದರ್ಕೊಳಕ್ ಹೋಗ್ಬೇಡಿ, ಎಲ್ಲ ಕೂತ್ಕೊಳ್ಳಿ, ನಾನು ಆಮೇಲೆ ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡ್ತೀನಿ, ಅವಾಗ ನೋಡಿರಂತೆ.
ಅದೇ ಡಾಕ್ಟರ್ ಹೇಳ್ದಂಗೆ ಇವನು ಎಲಿಮೆಟ್ ಹಾಕಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ, ಅವನಿಗೆ ತಲೆಗೆ ಏಟೇ ಬೀಳ್ತಿರ್ಲಿಲ್ಲ. ಅದಕ್ಕೆ ಹೇಳೋದು ಪೊಲೀಸ್ನವ್ರುಗಳು ಎಲಿಮೆಟ್ ಹಾಕಿ ಎಲಿಮೆಟ್ ಹಾಕಿ ಅಂತವ. ಇನ್ಮೇಲಾರು ಎಲ್ಲಾರು ಹೆಲ್ಮೆಟ್ ಹಾಕಿ ಗಾಡಿ ಓಡಿಸ್ರಪ್ಪ. ನಮ್ಮ ಆದೇಶಕ್ಕಾದಂಗೆ ಯಾರು ಹೋಗೋದ್ ಬೇಡ ಪಾಪ. ಸರಿ ಸರ್, ನಂಗೆ ಟೈಮ್ ಆಗೋದು ಕೆಲಸಗಳಿದಾವೆ, ನಾನಿನ್ ಬರ್ತೀನಿ.
ತುಂಬಾ thanks ಕಣಪ್ಪ, ನಮ್ಮ ಆದೇಶನ ಪ್ರಾಣ ಉಳಿಸಿ ಪುಣ್ಯಾತ್ಮ ನೀನು. ನಿನ್ನ ಯಾವತ್ತೂ ಮರೆಯಲ್ಲ ಕಣಪ್ಪ. ದೇವ್ರು ನಿಂಗೆ ಒಳ್ಳೇದು ಮಾಡಲಿ. ನಿಂಗೆ ಬೇಗ ಕರ್ಕೊಂಡು ಅಡ್ಮಿಟ್ ಮಾಡಿದ್ಕೆ ಇವತ್ತು ನಮ್ಮ ಆದೇಶನ ಪ್ರಾಣ ಉಳ್ಕೊಂಡು ಕಣಪ್ಪ.
ಹ್ಞೂ ಕಣಪ್ಪ, ಇನ್ನೇನಾದ್ರು ಬೇಗ ಕರ್ಕೊಂಬಂದಾರ ಇದ್ದಿದ್ರೆ ರಕ್ತ ಅಲ್ಲ ಜಾಸ್ತಿ ಹೋಗ್ಬಿಟ್ಟು ಇವತ್ತು ನಮ್ಮ ಆದೇಶ ನಾವು ಕಳ್ಕೋಬೇಕಾಯ್ತು. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ ಕಣಪ್ಪ, ನಿಂಗೆ ದೇವ್ರು ಚೆನ್ನಾಗಿಟ್ಟಿರ್ಲಿ ಕಣಪ್ಪ. ಇರ್ಲಿ ಬಿಡಿ ಸಾ, thanks ಯಾಕೆ ಹೇಳ್ತೀರಾ? ಮನುಷ್ಯನ ಮೇಲೆ ಒಬ್ರಿಗೊಬ್ರು ಆಗ್ಬೇಕು ತಾನೆ. ನಾವು ನೋಡಿ ನೋಡಿ ಸುಮ್ಮನೆ ಹೋಗಕ್ಕಾಗತ್ತಾ? ಹೆಂಗ ಸದ್ಯ ಪ್ರಾಣಕ್ಕೇನು ಅಪಾಯ ಇಲ್ಲ ಅಂತ ಹೇಳಿದ್ರೆ ನಂಗೆ ಅಷ್ಟೇ ಸಾಕಣಪ್ಪ. ಅವ್ರನ್ನ ಕರ್ಕೊಂಬಂದು ಸೇರ್ತಿದ್ಕೋ ನಂಗೆ ಸಮಾಧಾನ ಆಯ್ತು. ಸರಿ ಕಾಣ, ನಾನು ಬರ್ತೀನಿ, ಚೆನ್ನಾಗಿ ನೋಡ್ಕೊಳ್ಳಿ, ಬರ್ತೀನಿ. ತುಂಬಾ thanks ಕಾರಣ, ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಕಾರಣ. ಇರ್ಲಿ ಬಿಡಿ ಸಿಸ್ಟರ್, thanks ಯಾಕೆ ಹೇಳ್ತೀರಾ? ಆ ಜಾಗದಲ್ಲಿ ಯಾರೇ ಇದ್ದಿದ್ರು ಕೂಡ ನಾನು ಕರ್ಕೊಂಬಂದು ಅಡ್ಮಿಟ್ ಮಾಡ್ತಾ ಇದ್ದೆ. ನಾನೇನ್ ದೊಡ್ಡ ಕೆಲಸ ಮಾಡಿಲ್ಲ, thanks ಹೇಳ್ಕೊಬೇಡಿ ಬಿಡಿ. ಒಳ್ಳೇದಾಗಲಿ, ನಾನೇನು ಬರ್ತೀನಿ. ಎಂತ ಒಳ್ಳೆ ಹುಡುಗನಪ್ಪ, ಹೆಂಗ ಸದ್ಯ ದೇವ್ರು ಹುಡುಗನ್ ಕಣ್ಣಿಗೆ ಬೀಳಂಗ್ ಮಾಡಿ ಹೆಂಗ ಬೇಗ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ಕೆ ಹೆಂಗ ನನ್ ಮಗ ಇವತ್ತ ಉಳ್ಕೊಂಡ ಕಣಪ್ಪ. ಭಗವಂತ ಅವ್ನಿಗೆ ಒಳ್ಳೇದ್ ಮಾಡಿ ಹುಡುಗ. ಕೊಳಕ ಎದಳ ಮೇಲೆ ನಿನ್ನ ಇಷ್ಟು ಬಂದಿದ್ದೀನಿ ಕಣೋ, ನಿನ್ ಚಿನ್ನ ಬಂದಿದ್ದೀನಿ ಕಣೋ, ಪ್ಲೀಸ್ ಕಣೋ ಎದಳ ಬೇಕೆ. ಯಪ್ಪ ದೇವ್ರೇ, ನಮ್ಮ ಹುಡುಗನ ನಾನು ಈ ಪರಿಸ್ಥಿತಿ ನೋಡ್ತೀನಿ ಅಂತ ನಾನು ಕನಸು ಮನಸ್ಸು ಅಂದ್ಕೊಂಡಿರಲ್ಲ ಕಣಪ್ಪ. ನಮ್ಮ ಹುಡುಗ ಯಾರಿಗೆ ನನ್ನ ಮಾಡಿದ್ನಪ್ಪ ದೇವ್ರೇ, ಯಾಕಪ್ಪ ಇಂಥ ಶಿಕ್ಷೆ ಕೊಟ್ಟೆ? ಇಂದೆಲ್ಲ ನೋಡ ನೀನು ಬದುಕಿರ್ಬೇಕಾ? ನನಗಾರು ಇಂಥ ಪರಿಸ್ಥಿತಿ ಬರ್ಬಾರ್ದಾಯ್ತಾ? ನಮ್ಮ ಹುಡುಗಗೆ ಬರ್ಬೇಕಾ? ಕೊಳಕ ಪ್ಲೀಸ್ ಕಣ, ಎದಳು, ಮಾತಾಡೋ, ನಿನ್ನಮ್ಮ ಎತ್ತಿ ಕೊಡು.